ವೀಕ್ಷಕರೇ, ಇವತ್ತು ನಾವು ಟೋಲ್ಗೇಟ್ ಸರ್ಕಲ್ ಹತ್ರ ಇದ್ದೀವಿ. ನೋಡಿ, ಮೇನ್ ರೋಡ್ ಇದು ಟೋಲ್ಗೇಟ್ ಸರ್ಕಲ್ಲು. ಹಂಗೆ ನೋಡ್ತಾ ಇರಿ. ಇಲ್ಲಿ ಪೆಟ್ರೋಲ್ ಬ್ಯಾಂಕ್ ಇದೆ, ಸರ್ಕಲ್ಲು. ಇಲ್ಲಿ ಬನ್ನಿ ನೋಡಿ, ರಸ್ತೆಗಳು ನೋಡಿ ಹೆಂಗಿದ್ದಾವೆ ನೋಡಿ. ಅಲ್ಲಲ್ಲೇ ಗುಂಡಿಗಳು ನೋಡಿ, ಅಲ್ಲಲ್ಲೇ ಪಾಟ್ಹೋಲ್ಗಳು ನೋಡಿ. ನೋಡಿ ಸೀವರು ಮೋರಿ ಹೆಂಗ್ ಓಪನ್ ಆಗಿದೆ ನೋಡಿ. ನೋಡಿ ಓಪನ್ ಇದೆ ರೋ ಮೈನ್ ರೋಡಲ್ಲಿ ನೋಡಿ ಜನರೇ, ಹೆಂಗ್ ಓಪನ್ ಇದೆ ನೋಡಿ. ವಿಜಯನಗರ ಟೋಲ್ಗೇಟ್ ಸರ್ಕಲ್ ಇದು ನೋಡಿ. ನೀರು ಹಂಗೆ ಹರಿತಾ ಇದೆ, ಹಂಗೆ ನೀರು ಹರಿತಾ ಇದೆ ನೋಡಿ. ಸ್ವಿಮ್ಮಿಂಗ್ ಪೂಲ್ ಕಟ್ಟಿದ್ದಾರೆ ವೀಕ್ಷಕರೇ, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಕಟ್ಟಿದ್ದಾರೆ, ಬನ್ನಿ. ಇಲ್ಲಿ ಚಿಕ್ಕ ಪಾಂಡ್ ಇದು, ನಾಳೆ ದಿನ ಸ್ವಿಮ್ಮಿಂಗ್ ಪೂಲ್ ಆಗುತ್ತೆ ನೋಡಿ. ಯಾರಾದರೂ ಅನಾಹುತ ಏನಾದರೂ ಒಂದು ಅನಾಹುತ ಆದರೆ ಅವಾಗ ಬಂದು ನೋಡ್ತಾರೆ ನೋಡಿ. ಹೇಳ್ತಾರೆ ಮಕ್ಕಳು ಏನಾದರೂ ಬಿದ್ದರೆ ಬಸ್ಗಳು ನೋಡಿ ಹೆಂಗ್ ಓಡಾಡ್ತಾ ಇದ್ದಾವೆ ನೋಡಿ. ಮೇನ್ ರೋಡು ಎಷ್ಟು ದೊಡ್ಡದಿದೆ ನೋಡಿ, ಯಾರ ಕಣ್ಣಿಗೂ ಬಿದ್ದಿಲ್ಲ ಇದು. ಈ ದೊಡ್ಡ ಮೇನ್ ರೋಡಲ್ಲೇ ಇದೆ ನೋಡಿ, ಇದು ಹಿಂಗೆ ಬಿದ್ದಿದೆ ನೋಡಿ. ಯಾರು ಹೇಳಲಿಲ್ಲ, ಕೇಳಲ್ಲ. ಆಮೇಲೆ ಏನಾದರೂ ಅನಾಹುತ ಆದಮೇಲೆ, ಯಾರಾದರೂ ಆಕ್ಸಿಡೆಂಟು ಏನಾದರೂ ದೊಡ್ಡದಾಗಿ ಆದಮೇಲೆ ಬಂದು ನೋಡ್ತಾರೆ.
ಸರ್ ಮಹಬೂಬ್ ಅಂತ ಸರ್.
ಹಾಂ ಸರ್, ನೀವು ಇಲ್ಲಿ ಹೋಗ್ತಾ ಇದ್ರಿ ಈ ವಿಜಯನಗರ್ ಟೋಲ್ ಗೇಟ್ ಸರ್ಕಲ್ ಹತ್ರ.
ಹ್ಞೂ ಸರ್.
ಇಷ್ಟು ಚೆನ್ನಾಗಿ ಪಾಂಡ್ ಸರ್ಕಾರದಿಂದ ಇಷ್ಟು ಚೆನ್ನಾಗಿ ಪಾಂಡ್ ಕಟ್ಟಿದ್ದಾರೆ, ಏನು ಹೇಳ್ತೀರಾ?
ಹಾಂ ಸರ್.
ನೋಡಿ ನೀರು ಹರಿತಾ ಇದೆ ಇಲ್ಲಿಂದ.
ಸರ್ ಚೆನ್ನಾಗಿದೆ ಸರ್ ಇದು. ಇವಾಗ ನದಿ ಆಗುತ್ತೆ, ಆಮೇಲೆ ಈಜಾಡೋದು ಮನುಷ್ಯನ್ಗಳು ಇಲ್ಲೇ ಈಜಾಡೋದು.
ಹಾ, ಇಷ್ಟು ಚೆನ್ನಾಗಿ ಪಾಂಡ್ ಕಟ್ಸಿದ್ದಾರೆ.
ಹಾಂ,
ನಾಳೆ ದಿನ ಸ್ವಿಮ್ಮಿಂಗ್ ಪೂಲು ಮಾಡ್ತಾರೆ.
ಮಾಡ್ರೆ ಒಳ್ಳೇದು ಸರ್.
ಮೇನ್ ರೋಡ್ ಇದು, ನಾಳೆ ದಿನ ಸ್ವಿಮ್ಮಿಂಗ್ ಪೂಲ್ ಆಗುತ್ತೆ.
ಹಾಂ, ಆದ್ರೆ
ಆಗದ ಆಗದ ಸ್ವಿಮ್ಮಿಂಗ್ ಪೂಲ್ ಆಗದ ನಾಳೆ ದಿನ. ಸರ್ಕಾರ ಹೇಳ.
ಹಾ, ಇದು ಮೋರಿ ಹಂಗೆ ಓಪನ್ ಆಗಿ ಬಿದ್ದಿದೆ ನೋಡಿ.
ಹ್ಞೂ ಹ್ಞೂ ನೋಡಿ ಸರ್ ಹೆಂಗಿದೆ ಸರ್.
ಹಾ,
ಯಾರು ಬಂದರೆ ಆಕ್ಸಿಡೆಂಟ್ ಆದರೆ ಹೆಂಗೆ ಇದಾಗುತ್ತೆ ಗೊತ್ತಾ?
ಇಲ್ಲ ಸರ್, ಅವರು ಸರ್ಕಾರದಿಂದ ಇದ್ ಕಟ್ಟಿಸ್ತಾ ಇದಾರೆ, ಪಾಂಡ್ ಕಟ್ಟಿಸ್ತಾ ಇದಾರೆ ಇಲ್ಲಿ ಸರ್ಕಲ್. ಇಲ್ಲಿ ಇಲ್ಲಿ ನದಿ ಮಾಡ್ತಾರಂತೆ ನೋಡಿ, ನೀರು ಹರಿತಾ ಇದೆ,
ಯಾವಾಗ ಸರ್, ಯಾವಾಗ ಅದನ್ನು ಯಾವಾಗ ಆಗುತ್ತೆ ಸರ್ ಇದು ನದಿ?
ಆಗ್ತಾ ಇದೆ ಇವಾಗ ರೆಡಿ. ನಾಳೆ ಇಲ್ಲಿ ಪಾರ್ಕ್ ರೆಡಿ ಆಗುತ್ತೆ, ಅದಕ್ಕೆ ಅವ್ರು ಬಿಟ್ಟಿರೋದಂಗೆ.
ಓ ಹಂಗಾ?
ಹಾ
ಅಲ್ಲಿ ನೋಡಿ ನದಿ ಬರ್ತಾ ಇದೆ.
ಹಾ, ಅದೇ ನದಿ ನದಿ ಮಾಡ್ತಾರೆ ಸರ್ ಅವರು.
ಹ್ಞೂ ಅಲ್ಲಿ ನೋಡಿ ಸರ್, ಅಲ್ಲಿ ನೋಡಿ ಸರ್ ಹೆಂಗೆ ಹೋಗ್ತಾ ಇದ್ದಾರೆ ನೋಡಿ ಸರ್, ಅಲ್ಲಿ ನೋಡಿ ಸರ್.
ನಾಳೆ ದಿನ ಯಾರಾದ್ರೂ ಸಾಯ್ತಾರಲ್ಲ ಇಲ್ಲಿ ನೋಡಿ, ಜನ ಹೆಂಗ್ ಹೋಗ್ತಾ ಇದಾರೆ.
ಕಷ್ಟನಾ ಸರ್?
ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಏ
ಜನಕ್ಕೆ ಇದು ತುಂಬಾ ಕಷ್ಟ ಆಗ್ತೈತೆ ಇದರಿಂದ.
ಹಾ
ಜನಗಳಿಗೆ ತುಂಬಾ ನೀರು ಮಳೆ ಬಂದೇನು ಗೊತ್ತಾಗಲ್ಲ, ಹಳ್ಳ ಹೆಂಗೈತೆ, ದಾರಿ ಹೆಂಗೆ ಓಪನ್ ಗೊತ್ತಾಗಲ್ಲ ಇದು.
ಹಾ ಹಳ್ಳ ಇದೆ, ಮೋರಿ ಓಪನ್ ಇದೆ ಅಂತ ಗೊತ್ತಾಗ್ತಾ ನಿಮ್ಗೆ?
ನಾವು ಯಾಕಂದ್ರೆ ಡೈಲಿ ಬರೋದು ಹೋಗೋದು ಇದೇ ರೋಡು.
ಹಾ
ಒಂದೊಂದ್ಸಲ ಫುಲ್ ಟ್ರಾಫಿಕ್ಕು ಆಗ್ಬಿಡತ್ತೆ ಇದರಿಂದ. ಇಲ್ಲೇ ಟ್ರಾಫಿಕ್ ಪೊಲೀಸ್ ಇರ್ತಾರೆ, ಅವರೂ ಬಂದು ಏನು ಇದು ಮಾಡಲ್ಲ, ಹಂಗೆ ಇರತ್ತೆ ಇದು. ನೀರು ಬಂದೇ ಒಂದೊಂದ್ಸಲ ನಾವು ಇದಲ್ಲಿ ಬಿದ್ದಿದ್ದೀವಿ.
ಹ್ಮ್
ಇದು ಹಿಂಗೇನೆ ಇರೋದು, ಯಾರೇ ಏನು ಕೇಳಲ್ಲ ಇದು, ಯಾರೇ ಏನು ಕೇಳಲ್ಲ ಇದಕ್ಕೆಲ್ಲ.
ಏನು ಕೇಳಲ್ಲ.
ಏನೋ ಒಂದು ರೀಸನ್ ಕೊಡ್ಬೇಕು ಸರ್. ಇದು ಇದು ಕೊಟ್ಟರೆ ಒಳ್ಳೇದು. ಇಲ್ಲಾಂದರೆ ಯಾರಾನು ಮಕ್ಕಳು, ಪ್ರೆಗ್ನೆನ್ಸಿ ಲೇಡಿ ಅವರೆಲ್ಲ ಹೋಗ್ತಾ ಈ ಆಕ್ಸಿಡೆಂಟ್ ಬೀಳೋದು.
ಹಾ ಆಕ್ಸಿಡೆಂಟ್ ಆಗೋದು, ಕಾರ್ಗಳು ಬೀಳೋದು ಅಂತವಾದ್ರೆ ಯಾರು ಸರ್ ನೋಡ್ತಾರೆ ಅಲ್ವಾ ಸರ್?
ಅದು ಕಾರಣ ಯಾರು ತಗೊಳಲ್ಲ ಸರ್ ಅದು ಪಾಪ.
ಯಾರು ತಗೊಳ್ಳಲ್ಲ ರೆಸ್ಪಾನ್ಸ್.
ಒಂದೇ ರೀಸನ್ ಸರ್, ಏನಂದರೆ ಒಂದು ಸೇಫ್ಟಾಗಿ ಮಾಡ್ಬೇಕು ಸರ್. ಬೆಂಗಳೂರು ಸಿಟಿ ಟಾಪ್ ಲೆವೆಲಲ್ಲಿ ಇದೆ ಸರ್, ಅದು ಟಾಪ್ ಲೆವೆಲಲ್ಲಿ ಇರ್ಬೇಕು ಸರ್, ಅಷ್ಟೇ ಸರ್ ನಮ್ಮ ಸಿಟಿ ನಮ್ಮ.
ಹೌದು, ಇಷ್ಟು ಚೆನ್ನಾಗಿ ಈ ರಸ್ತೆ ಮಾಡಿದ್ದಾರೆ ಬೆಂಗಳೂರು ವಿಜಯನಗರ ಚೆನ್ನಾಗಿದೆ.
ಹ್ಞೂ
ಇಲ್ಲಿ ಬಂದ್ಬಿಟ್ಟು ಹಿಂಗ್ ಮಾಡಿದ್ದಾರೆ ನೋಡಿ ಈ ರಸ್ತೆ.
ಹ್ಞೂ Okay sir, thank you sir, thank you.
ಹೇಳಿ ಸರ್, ನಾನು ಆಟೋ ಡ್ರೈವರ್ ಮಾತಾಡ್ತಾ ಇರೋದು ಸರ್. ನಾನು ನಮ್ಮ ಆ, ಇದು ಬಂದ್ಬಿಟ್ಟು ಮಾಗಡಿ ರಸ್ತೆ sir, Magadi road circle sir.
ಯಾವ ರಸ್ತೆ ಸರ್ ಇದು? Magadi road circle ಅಲ್ವಾ?
ಹೌದು ಹೌದು ಸರ್.
ನೀವು ಇಲ್ಲಿ ಬರ್ತಾ ಇದ್ರಿ, ಏನಾಗಿತ್ತು ಸರ್ ಇಲ್ಲಿ?
ಇಲ್ಲಿ ಬಂದ್ಬಿಟ್ಟು ಸ್ವಿಮ್ಮಿಂಗ್ ಪೂಲು ಕಟ್ಸರ ಮಾಡಿದ್ದಾರೆ.
ಹಾ
ತು ಸರ್ಕಾರಕ್ಕೆ ತುಂಬ ಒಳ್ಳೆಯದು, ಅರ್ಧ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾ
ನಮ್ಮ ಮಕ್ಕಳೆಲ್ಲ ಫುಲ್ ಎಲ್ಲ ಓಡಾಡೋಕ್ಕೆಲ್ಲ ತುಂಬ ತುಂಬ ವೆರಿ ಗುಡ್ ಸರ್ ಮಾಡಿದ್ದಾರೆ.
ಹಾ ಹಾ ವೆರಿ ಗುಡ್ ಅಲ್ವಾ ಸರ್?
ಹೌದು ಸರ್, ಹೌದು ಸರ್, ಹೌದು.
ಎಷ್ಟು ಚೆನ್ನಾಗಿದೆ ಸರ್, ಮೋರಿ ಓಪನ್ ಇದೆ ನೋಡಿ.
ಸು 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 ಓಪನ್ ಇದೆ ಸರ್. ಹೌದು ಸರ್, ತುಂಬ ಹಾಂ ಹಾಂ ನೀರು ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಹಾ
ತುಂಬ ನಮ್ಮ ಮಕ್ಕಳಿಗೆಲ್ಲ ಇದೆ, ಯೂಸ್ಫುಲ್ ಆಗಿದೆ.
ಹಾ ಒಳ್ಳೇದಾಗುತ್ತೆ.
ಸರ್ಕಾರಕ್ಕೆ ತುಂಬ ತುಂಬ ಒಳ್ಳೆಯದು. ಹಾಂ, ಒಳ್ಳೇದಾಗುತ್ತೆ ಸರ್.
ನಾಳೆ ದಿನ ಆಕ್ಸಿಡೆಂಟ್ ಆದ್ರೆ ಸರ್ಕಾರದಿಂದ ಏನ್ ಕೊಡ್ತಾರೆ ಸರ್ ನಿಮ್ಗೆ
ಹೌದು ಹೌದು ಹೌದು. ಏನು ಕೊಡ್ತಾರೋ ಗೊತ್ತಿಲ್ವಲ್ಲ ಸರ್.
ಅಲ್ವಾ ಸರ್?
ಹೌದು ಸರ್, ಏನು ಕೊಡ್ತಾರೆ ಈ ಥರ ಮಾಡಿಕ್ಕಿದ್ದಾರೆ.
ನೋಡಿ ಸರ್, ಈ ಈ ರಸ್ತೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾಳೆ ದಿನ ಈ ರಸ್ತೆ ಪಾಂಡು ಕೂಡ ಆಗ್ಬೋದು, ಸ್ವಿಮ್ಮಿಂಗ್ ಪೂಲು ಆಗ್ಬೋದು.
ಹೌದು ಹೌದು, ಇನ್ನೂ ಜೋರಾಗಿ ಸರ್.
ಮಳೆ ಬಂದ್ರೆ ಇನ್ನೂ ಜೋರಾಗಿ ಆಗುತ್ತೆ. ಹೌದು ಸರ್.
ಹೌದು ಸರ್, ಹೌದು ಹೌದು.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ರಾಹುಲ್.
ನೀವು ಆಟೋ ಡ್ರೈವರ್ ಅಲ್ವಾ ಸರ್?
ಹಾಂ ಸರ್.
ಯಾವ ರಸ್ತೆಯಲ್ಲಿ ಇದ್ದೀರಾ ಸರ್ ಇವಾಗ?
ಇಲ್ಲಿ ಟೋಲ್ ಗೇಟ್ ಸರ್ಕಲ್.
ಸರ್ಕಲ್.
ಹಾಂ ಸರ್, Magadi main road.
ಏನು ಏನಾಗಿದೆ Sir ಇವಾಗ ಇಲ್ಲಿ? ಏನ್ ನೋಡಿದ್ರಿ ನೀವು?
ಇಲ್ಲಿ ಏನಿಲ್ಲ ಸರ್, ಟೋಟಲ್ ಆಗಿ ಒಂದೇ ಸಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದು ಆರಾಮಾಗಿ ಸ್ವಿಮ್ಮಿಂಗ್ ಮಾಡ್ಬೋದು. ಒಳ್ಳೆ ಸ್ವಿಮ್ಮಿಂಗ್ ಪೂಲು, ಸರ್ಕಾರದಿಂದ ಆಗಿರೋ ಸ್ವಿಮ್ಮಿಂಗ್ ಪೂಲು.
ಹಾ
ಅಲ್ಲಿ ನೀರಾವರಿ ಐತಿದೆ, ಇಲ್ಲಿ ಸ್ವಿಮ್ಮಿಂಗ್ ಪೂಲು ತುಂಬಿಕೊಂಡಿದೆ.
ಹಾ ಇಲ್ಲಿ ಮೋರಿ ಓಪನ್ ಕೂಡ ಇದೆ ಸರ್.
ಇಲ್ಲಿ ಮೋರಿ ಕೂಡ ಓಪನ್ ಇದೆ.
ಆಮೇಲೆ ನಾಳೆ ದಿನ ಯಾರಾದ್ರೂ ಬೀಳ್ತಾರಲ್ವಾ ಅದಕ್ಕೆ.
ಬಿದ್ರೆ ನೋಡ್ರಿ, ಈ ಥರ ಒಂದೇ ಸಲ ಹೊಗೆ ಹಾಕಿಸ್ಕೊಂಡು ಹೋಯ್ತಾರೆ.
ಹಾ
ಏನ್ ಜಾಸ್ತಿ ಏನ್ ಬೇಡ, ಒಂದ್ ರೌಂಡ್ ಹಿಂಗ್ ಯಾರಾದ್ರು ಇಪ್ಪತ್ತರ ಬಂದ್ರು ಸಾಕು, ಒಂದೇ ಸಲ ಶಿವನ್ ಪದಕ್ಕೆ ಸೇರ್ಕೊಳ್ಳೋದಂತೂ ಖಂಡಿತ.
ಹಾ ತುಂಬಾ ಚೆನ್ನಾಗಿ ಕಟ್ಸಿದಾರಲ್ವಾ ಸರ್?
ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ ಸರ್. ಸೀರಿಯಸ್ ಆಗಿ ಸರ್ಕಾರದವ್ರಿಗೂ ನಮ್ಮ ಕಡೆಯಿಂದ ಒಂದು ಹ್ಯಾಟ್ಸಪ್.
ಹಾ ವಿಜಯನಗರ ಶಾಸಕರು ಮತ್ತೆ ಎಮ್ ಎಲ್ ಎಗೆ ಏನ್ ಹೇಳ್ತೀರಾ? ಸಲ್ಯೂಟ್ ಮಾಡ್ಬೇಕಲ್ವಾ ಸರ್ ಅವರು?
ಏನ್ ಹೇಳ್ ಏಯ್ ಅವ್ರಿಗೆಲ್ಲ ಸಲಾಮ್ ಹೊಡಿಬೇಕು ಬೈ, ನೀವು ಸೆಲ್ಯೂಟ್ ಅಲ್ಲ.
ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ ಅವರು ಅಲ್ವಾ?
ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ತುಂಬಾ ಕೇರ್ ಮಾಡ್ತಾ ಇದ್ದಾರೆ ಪಬ್ಲಿಕ್ ಸಿಟಿಗೆ, ಪಬ್ಲಿಕ್ಗೋಸ್ಕರ.
ಹಾ ಹಾ
ನೋಡ್ರಿ, ಚೆನ್ನಾಗಿದ್ದಿರೋದಕ್ಕೆ ರಸ್ತೆ ಹಿಂಗಾಗೈತೆ. ನಾವೇನಿಲ್ಲ, ಸುಮಾರು ಒಂದು ಐದಾರು ವರ್ಷದಿಂದ ಇದೇ ರೋಡಲ್ಲಿ ಓಡಾಡ್ತಿದ್ದೆ. ಅವತ್ತಿಂದ ಇವತ್ತಿನವರೆಗೆ ಈ ರೋಡ್ ಹಿಂಗೆ ಇದೆ. ಒಂದು ದಿವಸಕ್ಕೆ ಇದು ಡೆವಲಪ್ಮೆಂಟ್ ಅಂತೂ ಆಗ್ಲಿಲ್ಲ. ಅವ್ರ ಮನೆ ಬಾಗ್ಲು ಮಾತ್ರ ನೀಟಾಗಿರ್ತವೆ ಸರ್.
ನೀವೇನ್ ಹೇಳ್ತೀರಾ ಮೇಡಮ್? ಸ್ವಿಮ್ಮಿಂಗ್ ಪೂಲ್ ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ ಮೇಡಮ್? ಸ್ವಿಮ್ಮಿಂಗ್ ಮಾಡ್ಬೋದಲ್ವಾ?
ಮಾಡ್ಬೋದು.
ಅಲ್ವಾ? ಹೌದು, ಸರಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.